ನಾ ನಮ್ಮ ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ. ಹಂಗೆ ಹೇಳಮ್ಮ, ಫಸ್ಟ್ ಫೋನ್ ಪೇ ಇನ್ನೂರು ರೂಪಾಯಿ ಕಳ್ಸು, ಆನಂತರ ಸ್ಕ್ರೀನ್ ಶಾಟ್ ಹೊಡೆದು ಕಳ್ಸಕ್ ಹೇಳು, ಆನಂತರ ಫುಲ್ ಅಮೌಂಟು ಟ್ರಾನ್ಸ್ಫರ್ ಮಾಡಕ್ ಹೇಳು ಅಂತ ಹೇಳಿದ್ರು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತೊಂದು ದಿವಸ ನಾನು ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ, ಜಸ್ಟ್ ಒಂದು ಒಂದು ಸೆಕೆಂಡ್ ಅಲ್ಲಿ ನಮ್ಮ ಅಮೌಂಟ್ ಎಲ್ಲ ಸೇಫ್ಟಿ ಆಯ್ತು ಅಂತ ಹೇಳ್ ಹೇಳ್ಬೋದು. ಸುಮಾರು ಶನಿವಾರ ಐದನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ ಇತ್ತು ನಮ್ದು. ನಮ್ಮ ಮಾವವ್ರಿಗೆ ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆ ಒಳಗಡೆ ಒಂದು ಫೋನ್ ಬಂತು. ಫೋನ್ ಬಂದಾಗ ಮಮ್ಮು ಈ ತರ ನಮ್ಮ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ನೈಟು ಹಾರ್ಟ್ ಅಟ್ಯಾಕ್ ಆಗಿದ್ದು ಮಧ್ಯರಾತ್ರಿಲಿ, ಬೆಳಗ್ಗೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀನಿ ಅಂತಂದ್ರು. ನನ್ಗೆ ಕೈ ಕಾಲೆಲ್ಲ ಆಡ್ತಿಲ್ಲ ಮಮ್ಮು, ಏನ್ ಮಾಮು ಮಾಡೋದು ಅಂದ್ಬಿಟ್ಟು ಅಂದ್ರು. ಅದಕ್ಕೆ ಅಂದ್ರೆ ವಾಯ್ಸ್ ಎಲ್ಲ ಒಂದ್ ಸ್ವಲ್ಪ ಒಂಥರ ಆಗ್ತಿತ್ತು, ಯಾರಪ್ಪ ಯಾರಪ್ಪ ಅಂತಕ್ಕೆ ನಾನ್ ಮಾಮು ನಾನ್ ಮಾಮು ಅಂತಂದ್ರು. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಕೋಣೆಕುಂಟೆ ಕ್ರಾಸಿಂದ ನವೀನ ಅಂದ್ಬಿಟ್ಟು ನಾ ನಮ್ಮ ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀನಿ, ನನ್ಗೆ ಕೈ ಕಾಲು ಏನೂ ಆಡ್ತಾ ಇಲ್ಲ, ನನ್ಗೆ ನಂದು ಫೋನ್ ಪೇ ಬೇರೆ ವರ್ಕ್ ಆಗ್ತಿಲ್ಲ, ನನ್ಗೆ ಅಮೌಂಟ್ ಬೇಕಾಯ್ತು ಮಾಮು ಅಂತ ಹೇಳಿದ್ರು. ಸರಿ ಬಾಪ ನಿನ್ ಮನೆ ಹತ್ರ ಅದೇನ್ ಅಮೌಂಟ್ ಬೇಕೋ ನಾನ್ ಕೊಡ್ತೀವಿ ಅಂದ್ಬಿಟ್ಟು ಅಂದ್ರು. ಇಲ್ಲ ಮಮ್ಮು, ನಾನು ಜಯದೇವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರೋದು, ಅಲ್ಲಿಂದ ಬರೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾನು ಸ್ಕ್ಯಾನರ್ನ ಕಳಿಸ್ತೀನಿ, ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿ ಅಂದ್ಬಿಟ್ಟು ಅಂದ್ರು. ಅದಕ್ಕೆ ನನ್ ಫೋನ್ಗೆ ಬೇಡಪ್ಪ, ನಾಗನ್ ಫೋನಿಗೆ ಕಳ್ಸು ಅಂದ್ರು. ಆಮೇಲೆ ನನ್ನ ಮಾಮಂದು ನಂಬರ್ ಇಲ್ಲ ಮಾಮು ಅಂತ ಅಂದ್ರು. ಆಮೇಲೆ ಸರಿ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಇಸ್ಕೊಂಡ್ರು. ಏನಾಯ್ತು ಅಂತ ಪ್ರತಿಯೊಂದು ಕೇಳಿದ್ರು, ಅವ್ರು ಇದೇ ತರ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಇವ್ರ ನಂಬರ್ನ ವಾಟ್ಸಪ್ ಕಳ್ಸಿದ್ರು. ಕಳ್ಸಾದ್ಮೇಲೆ ಮನೆಗ್ ಬಂದ್ರು. ಈ ರೀತಿ ಸರೋಜಕ್ಕನ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದ್ಯಂತೆ, ನೈಟ್ ಆಗಿರೋದು ಹಾರ್ಟ್ ಅಟ್ಯಾಕು, ಅವ್ರ ಸೊಸೆ ಬೇರೆ ಇಲ್ಲ, ಸೊಸೆ ಬಂದ್ಬಿಟ್ಟು ಬಾಣಂತನಕ್ಕೆ ಹೋಗಿದ್ದಾರೆ ಅವ್ರ ತಾಯಿ ಮನೆಗೆ, ಇವಾಗ ಯಾರು ಇಲ್ವಂತೆ, ಅದಕ್ಕೋಸ್ಕರ ಕರಿತಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ನಾನಿಟ್ಕೊಂಡು ನಮ್ದು ವೆಡ್ಡಿಂಗ್ ಆನಿವರ್ಸರಿಗೆ ಅಂದ್ಬಿಟ್ಟು ನಾವು ಗಂಗ್ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲಾನಿಂಗ್ ಮಾಡ್ಕೊಂಡಿದ್ದೋ ನಾವು. ಆನಂತರ ಏನಾಯ್ತು ಅಂತಂದ್ರೆ, ನಾಳೆ ಬೇಕಾದ್ರೆ ಹೋಗೋಣ ದೇವಸ್ಥಾನಕ್ಕೆ, ಇವಾಗ ಹುಷಾರಿಲ್ಲ ಅಂತಿದ್ದಾರೆ, ಕಷ್ಟ ಕಲ್ದಿರ ಇನ್ಯಾರಾಗ್ಬೇಕು, ಇವಾಗ ಹೋಗಿ ಅನ್ಬಿಟ್ಟು ಅಂದು ಅವ್ರು ಹಂಗೆ ಹೋಗ್ತಾ ಇದ್ರು. ರೀ ಸ್ನಾನ ಮಾಡ್ಕೊಂಡೋಗಿ, ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ, ಸ್ನಾನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗಿ ಅನ್ಬಿಟ್ಟು ನಾನು ಹೇಳ್ದೆ. ಅವರು ಸ್ನಾನಕ್ಕೆ ಹೋದ್ರು. ಮತ್ತೆ ಫೋನ್ ಮಾಡ್ದ ಯಪ್ಪ. ಫೋನ್ ಮಾಡಿದಾಗ ನಮ್ಮ ನನ್ ಮಗಳು ವಾಣಿ ಎತ್ತಿದ್ಲು, ಅಣ್ಣ ಹೇಳಿ ಅಂತ. ಆಮೇಲೆ ಅಪ್ಪಂಗೆ ಹೇಳಮ್ಮ, ಫಸ್ಟು ಫೋನ್ ಪೇ ಇನ್ನೂರು ರೂಪಾಯಿ ಕಳ್ಸು, ಆನಂತರ ಸ್ಕ್ರೀನ್ ಶಾಟ್ ಹೊಡೆದು ಕಳ್ಸಕ್ ಹೇಳು, ಆನಂತರ ಫುಲ್ ಅಮೌಂಟು ಟ್ರಾನ್ಸ್ಫರ್ ಮಾಡಕ್ ಹೇಳು ಅಂತ ಹೇಳಿದ್ರು. ಆ ಅಣ್ಣ ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ, ಬಂದ್ಮೇಲೆ ನಾನು ಹೇಳ್ತೀನಿ ಅಂದ್ಬಿಟ್ಟು ನನ್ ಮಗಳು ಹೇಳಿದ್ಲು. ನಾನು ಪಕ್ಕದಲ್ಲೇ ಕುತ್ಕೊಂಡು ಐರನ್ ಮಾಡ್ತಿದ್ದೆ ಬಟ್ಟೆನ. ಅದಾದ್ಮೇಲೆ ನಮ್ಮ ಯಜಮಾನ್ರು ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದ್ರು. ಇನ್ನೇನು ಅಮೌಂಟ್ನ ಕಳಿಸ್ಬೇಕು, ಎಲ್ಲ ನಾಲ್ಕ್ ಸಾವಿರ ರೂಪಾಯಿ ಇದ್ ಮಾಡಿದ್ರು. ನಮ್ ವಾಣಿ ಹೇಳಿಲ್ಲ, ನಾನು ಅಲ್ಲಿ ಇದ್ ಮಾಡ್ತಾ ಇದ್ದೀನಿ. ನಾಲ್ಕ್ ಸಾವಿರ ರೂಪಾಯಿ ಹಾಕಿದ್ರು. ಅಷ್ಟೊತ್ತಿಗೆ ನಮ್ಮ ಅತ್ತೆ ಕೆಳಗಡೆಯಿಂದ ಬಂದ್ರು. ಇದು ನಗ ಅಮೌಂಟ್ ಏನು ಕಳ್ಸ್ಬೇಡ, ಇದು ಸರೋಜ ಬಂದ್ಬಿಟ್ಟು ಲಾಲ್ಬಾಗ್ ಹತ್ರ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಅನ್ಬಿಟ್ಟು ಅಂದ್ರು. ಏ ಸರೋಜಕ್ಕನ್ ಹುಷಾರಿಲ್ಲ ಅಂತ ಹೇಳಿದ್ರಲ್ಲಮ್ಮ, ಹೆಂಗ್ ಹೋಗಕ್ ಸಾಧ್ಯ ಅನ್ಬಿಟ್ಟು ಅಂದ್ರು. ಇಲ್ಲಪ್ಪ ನಿಮ್ಮಪ್ಪ ಫೋನ್ ಮಾಡಿದ್ರು ಸರೋಜಮ್ಮನ್ಗೆ, ಅವ್ರು ಇಟ್ಕೊಂಡ್ ಕೆಲ್ಸಕ್ಕೆ ಹೋಗ್ತಾ ಇದಾರೆ ಆಲ್ರೆಡಿ, ದುಡ್ಡೇನು ಹಾಕಕ್ ಹೋಗ್ಬೇಡ ಅಂದ್ರು. ಆಮೇಲೆ ಡೌಟ್ ಆಯ್ತು, ಅಲ್ಲ ಪವಿತ್ರ ಅಂತ ಇದಾರೆ ಅವ್ರ ಮಗಳು, ಸ್ವಂತ ತಮ್ಮನ್ಗೆ ಮಗಳನ್ ಕೊಟ್ಟಿರೋದು, ಇಬ್ರು ಗಂಡ್ಮಕ್ಳಿದಾರೆ, ಅವರು ಕಾಲೇಜು ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದಾರೆ. ಇವ್ರು ಸರೋಜಮ್ಮ ಅವ್ರು ಬಂದ್ಬಿಟ್ಟು ಗೌರ್ಮೆಂಟ್ ಎಂಪ್ಲಾಯ್, ಪ್ರತಿ ತಿಂಗ್ಳು ಬಂದ್ಬಿಟ್ಟು ಎಂಬತ್ತಿಂದ ತೊಂಬತ್ ಸಾವಿರ ರೂಪಾಯಿ ಬರುತ್ತೆ, ಎಂಬತ್ತರಿಂದ ತೊಂಬತ್ ಸಾವಿರ ಬರುತ್ತೆ. ಮಗಳು ಅಷ್ಟೇನೆ, ಅವ್ರದ್ದು ಕೂಡ ಗೌರ್ಮೆಂಟ್ ಎಂಪ್ಲಾಯ್ ಅವರುನು ಬರುತ್ತೆ. ನಮ್ಗೆ ಅವಾಗ ಡೌಟ್ ಆಯ್ತು, ಇಷ್ಟು ಜನ ಇದಾರಲ್ಲ ಏನಿದು ಅಂತ. ಆಮೇಲೆ ಅವ್ರ ಮಗ ನವೀನ್ ನವೀನ ಅನ್ನೋರು ಕೋಲಾರಕ್ಕೆ ಹೋಗಿದ್ದಾರೆ, ಅವ್ರದ್ದು ಜಮೀನ್ದ ಏನೋ ಪತ್ರಗಳೆಲ್ಲ ತೆಗಿಸ್ಬೇಕು ಅಂತ ಹೇಳ್ಬಿಟ್ಟು ತಾರು ಆಫೀಸ್ಗೆ ಹೋಗಿ ಏನೋ ಪೇಪರ್ಗಳೆಲ್ಲ ತೆಗಿಸ್ಬೇಕು ಅನ್ಬಿಟ್ಟು ಅವ್ರು ಹೋಗಿದ್ದಾರೆ ನವೀನ್ ಅನ್ನೋರು. ಆಮೇಲೆ ನಮ್ಗೆ ಡೌಟ್ ಆಯ್ತು, ಏನಿದು ಈ ತರ ಆಗ್ತಿದ್ಯಲ್ಲ, ಪಕ್ಕ ಕರೆಕ್ಟ್ ಆಗಿ ಹೇಳ್ತಿದ್ದಾರೆ, ಕೋಣನ್ ಕುಂಟೆ ಕ್ರಾಸ್ ಅಂತ ಹೇಳ್ತಿದ್ದಾರೆ, ಸರೋಜಕ್ಕ ಅಂತ ಹೇಳ್ತಿದ್ದಾರೆ, ನವೀನ ಅಂತ ಪಕ್ಕ ಕರೆಕ್ಟ್ ಆಗಿ ಬರ್ತಿದೆ. ಟ್ರೂ ಕಾಲರ್ ನಲ್ಲಿ ಪ್ರವೀಣ್ ಅಂತ ಬರ್ತಾ ಇದೆ. ಮತ್ತೆ ಫೋನ್ ಮಾಡ್ದ, ಫೋನ್ ಮಾಡ್ಬಿಟ್ಟು ಆ ಮಮ್ಮು ಸ್ಕ್ಯಾನರ್ನ ಕಳ್ಸಿ, ಸ್ಕ್ಯಾನರ್ನ ವಾಟ್ಸಪ್ಗೆ ಸೆಂಡ್ ಮಾಡಿದ ಅವನು. ಆಮೇಲೆ ನಮ್ಮ ಯಜಮಾನ್ರಿಗೆ ಮತ್ತೆ ಫೋನ್ ಮಾಡಿ, ಏನ್ ಮಮ್ಮು ಇನ್ನೂ ಅಮೌಂಟೇ ಹಾಕಿಲ್ಲ ಅಂತ. ಏ ಇಲ್ಲ ಕಣೋ ನವೀನ, ಅದೇ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊ ಸ್ನಾನ ಎಲ್ಲ ಮುಗಿಸಿದಾಯ್ತು, ನಾನೇ ಡೈರೆಕ್ಟ್ ಆಗಿ ಹಾಸ್ಪಿಟ್ಲ್ ಹತ್ರ ಬರ್ತಾ ಇದ್ದೀನಿ, ಅಮೌ ಅಲ್ಲೇ ಅಮೌಂಟ್ ಏನಾಗುತ್ತೋ ಅಮೌಂಟ್ನ ನಾನು ಕಳಿಸ್ತೀನಿ ಅಂತಂದ್ರು. ಹಂಗೆ ಹೇಳಿದ ತಕ್ಷಣ ಏನ್ ಮಾಡ್ದ ಅಂತಂದ್ರೆ ಅವ್ನ್ ಫೋನ್ ಕಟ್ ಮಾಡ್ಬಿಟ್ಟ. ವಾಟ್ಸಪ್ಗೆ ಸ್ಕ್ಯಾನರ್ನ ಕಳ್ಸಿದ್ನಲ್ಲ ಅದನ್ನು ಕೂಡ ಅಷ್ಟೇ ಡಿಲೀಟ್ ಮಾಡ್ಬಿಟ್ಟ. ಆಮೇಲೆ ಅವ್ನ ಫೋನ್ನ not reachable ಮಾಡ್ಕೊಬಿಟ್ಟ. ನನ್ನ ಫೋನಿಂದನೂ ಸಹ ನಾನು ಮಾಡ್ದೆ, ನಂಬರ್ ಇಸ್ಕೊಂಡು not reachable ಆಯ್ತು. ನಮ್ಗೆ ಅಪ್ಪ ಒಂದ್ ನಿಮಿಷ ಏನಪ್ಪ ಜಸ್ಟ್ ಮಿಸ್ ಆಯ್ತು ಅಂತ ಅನ್ಕೊಂಡ್ವಿ. ಇಲ್ಲ ಅಂತಂದಿದ್ರೆ ಆವತ್ತಿನ ದಿವಸ ನಮ್ಮ ಯಜಮಾನ್ರ ಅಕೌಂಟಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಇತ್ತು. ಇಪ್ಪತ್ತೆರಡು ಸಾವಿರ ರೂಪಾಯಿನೂ ಕೂಡ ಒಂದ್ ರೂಪಾಯಿ ಏನಾದ್ರು ನಾವೇನಾದ್ರೂ ಫೋನ್ ಪೇ ಮಾಡಿದಿದ್ರೆ ಅಷ್ಟು ಅಮೌಂಟನ್ನು ಕೂಡ ಫುಲ್ಲು ಹೊಟ್ಟೋಗ್ತಿತ್ತು. ಅದಕ್ಕೆ ಹೇಳೋದು, ಅದೇನೋ ಏನ್ ಒಳ್ಳೆ ಬುದ್ಧಿ ಬಂತ ಏನೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಇನ್ನೇನು ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಬೇಕು ಅಷ್ಟರಲ್ಲಿ ನಮ್ಮ ಅತ್ತೆ ಬಂದ್ರು. ಇಲ್ಲ ಅಂತಂದಿದ್ರೆ ಅಷ್ಟು ಅಮೌಂಟು ಕೂಡ ಫುಲ್ಲು ಹೊಟ್ಟೋಗ್ತಿತ್ತು. ಅವತ್ತಿನ ದಿವಸ ನಾವ್ ಯಾವ್ದೇ ದೇವಸ್ಥಾನಕ್ಕೆ ಹೋಗಕ್ಕೂ ಆಗಿಲ್ಲ, ಒಂಥರ ಒಂಥರ ಮೈಂಡ್ ಎಲ್ಲ ಅಪ್ಸೆಟ್ ಆಗ್ಬಿಟ್ಟಿತ್ತು ಸ್ನೇಹಿತರೆ. ಅದಕ್ಕೋಸ್ಕರ ಯಾರೇ ಕೂಡ ಅಷ್ಟೇ, ಇವಾಗ ಆಕ್ಸಿಡೆಂಟ್ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ದಾರೆ, ಏನ್ ಮಾಡೋದು ಅಂದ್ರೆ ಅವ್ರು ಗಾಬರಿ ಉಡ್ ಮಾಡಿಸ್ತಾರೆ ನಮ್ಗೆ, ಯಾರಿಗೂ ಫೋನ್ ಮಾಡ್ ಮಾಡಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ತಂದಿಕ್ಬಿಡ್ತಾರೆ. ಅದಕ್ಕೋಸ್ಕರ ಒಂದ್ ನಿಮಿಷ ಸಮಾಧಾನವಾಗಿದ್ದು, ಅಂದ್ರೆ ಯಾರಿಗೆ ಆಕ್ಸಿಡೆಂಟ್ ಆಗಿದೆ, ಯಾರಿಗೆ ಫಸ್ಟ್ ಅವ್ರಿಗೆ ಫೋನ್ ಮಾಡ್ಬೇಕು. ಆ ಅವ್ರಿಲ್ಲ ಅಂತಂದ್ರೆ ಬೇರೆಯವ್ರು, ಅಂದ್ರೆ ಅವ್ರ ವೈಫು, ಮಕ್ಳು, ಇಲ್ಲ ಯಾರಾದ್ರೂ ಒಂದಿಬ್ರು ಮೂರ್ ಜನದ ಕಾಂಟ್ಯಾಕ್ಟ್ ಇಟ್ಕೊಂಡು ಅವ್ರಿಗೆ ಫೋನ್ ಮಾಡ್ಬೇಕು. ಮಾಡಿದ ನಂತರ ನಾವು ಅಮೌಂಟ್ನ ಕಳಿಸ್ಬೇಕು, ಪಕ್ಕಾ ಮಾಡ್ಕೊಬೇಕು. ಆ ನಂತರ ನಾವು ಫಸ್ಟ್ ಇದ್ ಮಾಡ್ಬೇಕು. ಏನಾದ್ರೂ ಒಂದ್ ರೂಪಾಯಿ ಏನಾದ್ರೂ ಫೋನ್ ಮೇ ಫೋನ್ ಪೇ ಮಾಡ್ತು ಅಂದ್ರೆ ನಿಜವಾಗ್ಲೂ ನಮ್ಮ ಅಕೌಂಟಲ್ಲಿ ಇರೋ ದುಡ್ಡೆಲ್ಲ ಹೊಟ್ಟೋಯ್ತು. ಅವ್ರೇನು ಸುಮ್ನೆ ಕೂತ್ಕೊಂಡಿರೋ ಜಾಗದಲ್ಲಿ ಒಂದ್ ಫೋನ್ ಮಾಡ್ತಾರೆ, ಫೋನ್ ಮಾಡ್ಬಿಟ್ಟು ಹತ್ತು ನಿಮಿಷಕ್ಕೆ ಕಾಲ್ ಗಂಟೆಗೆ ಇಪ್ಪತ್ ಸಾವಿರ, ಮೂವತ್ ಸಾವಿರ, ಐವತ್ ಸಾವಿರ ದೋಚ್ ಬಿಡ್ತಾರೆ. ಒಂದ್ ರೂಪಾಯಿ ಹತ್ತು ರೂಪಾಯಿ ಫೋನ್ ಪೇ ಮಾಡಿದ್ರೆ ಸಾಕು, ನಮ್ಮ ಅಕೌಂಟಲ್ಲಿ ಇರೋ ದುಡ್ಡೆಲ್ಲ ಹೊಟ್ಟೋಗುತ್ತೆ. ಆ ತರ ಎಲ್ಲ ಸಾಫ್ಟ್ವೇರ್ ಅಪ್ಗೆ ಅಪ್ಡೇಟ್ಗಳಾಗ್ಬಿಟ್ಟಿದೆ, ಆ ತರ ಆ್ಯಪ್ಗಳೆಲ್ಲ ಬಂದ್ಬಿಟ್ಟಿದೆ. ಇವಾಗ ಮೆಸೇಜ್ ಕೂಡ ಅಷ್ಟೇ, ಅಷ್ಟು ಲಕ್ಷ ಇದೆ, ಓಪನ್ ಮಾಡಿದ್ರೆ ಸ್ವಲ್ಪ ಓ ಟಿ ಪಿ ಹೇಳಿದ್ರು ಕೂಡ ಅಷ್ಟೇ ನಮ್ ದುಡ್ಡೆಲ್ಲ ಹೋಯ್ತು.
ಅದರಿಂದ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ಇನ್ನು ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಸ್ನೇಹಿತರೆ, ನಾವು ಬಚಾವಾಗಿದ್ದು ಯಾವಾಗ ಅಂತಂದ್ರೆ, ನಮ್ಮ ಯಜಮಾನ್ರ ಸ್ಥಾನಕ್ಕೆ ಕಳಿಸ್ದೆ. ಅವತ್ತೇನಾದ್ರೂ ನಮ್ಮ ಯಜಮಾನ್ರನ್ನ ಸ್ಥಾನಕ್ಕೆ ಕಳಿಸಿರ್ಲಿಲ್ಲ ಅಂತಂದ್ರೆ ಒಂದು ಐದ್ ನಿಮಿಷದಲ್ಲಿ ನಮ್ ದುಡ್ಡೆಲ್ಲ ಹೊಟ್ಟೋಗ್ತಿತ್ತು. ಅದಕ್ಕೆ ಹೇಳೋದು, ಅಂದ್ರೆ ಯಾವ್ದೇ ಕೆಲ್ಸಕ್ಕೂ ಅಂದ್ರೆ ನಾವ್ ಯಾರಿಗೂ ಇದುವರೆಗೂ ದ್ರೋಹ ಮಾಡಿಲ್ಲ, ದೇವ್ರು ನಮ್ ಕೈ ಬಿಟ್ಟಿಲ್ಲ ಸ್ನೇಹಿತರೆ. ಇವ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ, ಸೊ ಯಾರು ಕೂಡ ಅಷ್ಟೇ, ಅಂದ್ರೆ ನಮ್ ರಿಲೇ ನಿಮ್ ರಿಲೇಷನ್, ಅವ್ರ ಫ್ರೆಂಡ್ಸು, ಇವ್ರ ಫ್ರೆಂಡ್ಸು, ಮತ್ತೆ ಸ್ವಂತ ರಿಲೇಷನ್ ತರನೇ ಮಾತಾಡ್ತಾರೆ. ನಮ್ಗೆ ಒಂಚೂರು ಡೌಟ್ ಆಗಲ್ಲ. ಅವ್ರ ಹೆಂಗ್ ಮಾತಾಡಿಸ್ತಿರ್ತಾರೆ ಸೇಮ್ ಇವ್ರು ಅದೇ ತರ ಮಾತಾಡ್ತಿರ್ತಾರೆ, ನಮ್ಗೆ ಡೌಟ್ ಆಗಲ್ಲ. ನಮ್ಗೂ ಕೂಡ ಅಷ್ಟೇ, ಈ ಟೈಮಲ್ಲಿ ಯಾವ್ದು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳೋದು ಅವೇನು ನಮ್ಗೆ ತಲೆಗೆ ಉಳ್ದಿಲ್ಲ. ಇಲ್ಲಾಂದ್ರೆ ಒಂದ್ ಅವ್ರ ನಮ್ಮ ಹತ್ರ ಇರೋದಂದ್ರೆ ಒಂದೇ ಅವ್ರ ನಂಬರ್ ಮಾತ್ರ ಇದೆ, ಅವ್ರ ನಂಬರ್ ಮಾತ್ರ ಇದೆ. ಬಟ್ ಅವ್ರ ನಂಬರ್ ಇವಾಗ not reachable ಬರ್ತಿದೆ. ಆಮೇಲೆ ಸರೋಜಮ್ಮ ಅಂತಿದಾರಲ್ಲ, ಅವ್ರಿಗೂ ಮಗಳು ಬಂದ್ಬಿಟ್ಟು ಕ್ರೈಮಲ್ಲಿ ವರ್ಕ್ ಮಾಡ್ತಿದಾರಂತೆ. ಆಮೇಲೆ ಅವ್ರಿಗೆ ಈ ನಂಬರ್ನ ಶೇರ್ ಮಾಡಿದ್ವಿ ಶೇರ್ ಮಾಡಿದ್ವಿ. ಆಮೇಲೆ ಅವರು ಕೂಡ ಅಷ್ಟೇ ನಮ್ ತರ ಹುಷಾರಿಲ್ಲ ಅಂತ ಇದ್ ಮಾಡ್ತಾರೆ ಅಣ್ಣ. ಯಾರಿಗೂ ಕೂಡ ಅಷ್ಟೇನೆ ಒಂದ್ ರೂಪಾಯಿ ಫೋನ್ ಪೇ ಮಾಡಕ್ ಹೋಗ್ಬೇಡಿ, ನಮ್ಮ ಹತ್ರ ದುಡ್ಡು ಕಾಸಿಲ್ವಾ, ನಾವೇಂತಕ್ಕೆ ಆ ತರ ಟೈಮ್ ಬಂದ್ರೆ ನಾವೇ ಫೋನ್ ಮಾಡಿ ಕೇಳ್ತೀವಿ ಅಂತಂದ್ರು. ಸೊ ಸ್ನೇಹಿತರೆ, ಈ ತರ ಎಲ್ಲ ಆಗುತ್ತೆ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಂತಿದ್ದೀನಿ. ಇನ್ನಷ್ಟು ಕೂಡ ಆ ಎಲ್ರು ಕೂಡ ಹುಷಾರಾಗಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ.